ಪಾರಿಜಾತಮೂಲಸ್ಥಾಯ ನಮಃ, ಸರ್ವಮಂತ್ರಸ್ವರೂಪದೇ ನಮಃ, ಸರ್ವಯಂತ್ರಾತ್ಮಕಾಯ ನಮಃ, ಕಪೀಶ್ವರಾಯ ನಮಃ, ಮಹಾಕಾಯಾಯ ನಮಃ, ಸರ್ವರೋಗಹರಾಯ ನಮಃ, ಪ್ರಭವೇ ನಮಃ, ಫಲಸಿದ್ಧಿಕರಾಯ ನಮಃ, ಸರ್ವವಿದ್ಯಾಸಂಪ್ರದಾಯಕಾಯ ನಮಃ, ಕಪಿಸೇನಾನಾಯಕಾಯ ನಮಃ, ಭವಿಷ್ಯಚ್ಚತುರಾನಾಯ ನಮಃ, ಕುಮಾರಬ್ರಹ್ಮಚಾರಿಣೇ ನಮಃ, ರತ್ನಕುಂಡಲದೀಪ್ತೇ ನಮಃ, ಚಂಚಲದ್ವಾರಗೋಜ್ವಲಾಯ ನಮಃ, ಗಂಧರ್ವವಿದ್ಯಾತತ್ವಜ್ಞಾಯ ನಮಃ, ಮಹಾಬಲಪರಾಕ್ರಮಾಯ ನಮಃ, ಕಾರಾಗೃಹ ವಿಮೋಕ್ತ್ರೇ ನಮಃ, ಶೃಂಖಲಾಬಂಧಮೋಚಕಾಯ ನಮಃ, ಸಾಗರೋತ್ತಾರಕಾಯ ನಮಃ, ಪ್ರಾಜ್ಞಾಯ ನಮಃ, ರಾಮದೂತಾಯ ನಮಃ, ಪ್ರತಾಪವತೆ ನಮಃ, ವಾನರಾಯ ನಮಃ, ಕೇಸರೀಸುತಾಯ ನಮಃ, ಸೀತಾ ಶೋಕ ನಿವಾರಣಾಯ ನಮಃ, ಅಂಜನಾ ಗರ್ಭಸಂಭೂತಾಯ ನಮಃ, ಬಾಲಾರ್ಕ ಸದೃಶಾನಾಯ ನಮಃ, ವಿಭೀಷಣ ಪ್ರಿಯಕರಾಯ ನಮಃ, ದಶಗ್ರೀವಕುಲಾಂತಕಾಯ ನಮಃ, ಲಕ್ಷ್ಮಣ ಪ್ರಾಣದಾತ್ರೇ ನಮಃ, ವಜ್ರಕಾಯಾಯ ನಮಃ, ಮಹಾನಿಧಯೇ ನಮಃ, ಚಿರಂಜೀವಿನೇ ನಮಃ, ರಾಮಭಕ್ತಾಯ ನಮಃ, ದೈತ್ಯಕಾರ್ಯನಿವಾರಕಾಯ ನಮಃ, ಪಕ್ಷಹಂತ್ರೇ ನಮಃ, ಕಾಂಚನಾಭಾಯ ನಮಃ, ಪಂಚವಕ್ತ್ರಾಯ ನಮಃ, ಶಂಕಿನೀಭಂಜನಾಯ ನಮಃ, ಧೀಮತೆ ನಮಃ, ಸಿಂಹಿಕಾಪ್ರಾಣರಂಜನಾಯ ನಮಃ, ಗಂಧಮಾದನಶೀಲಸ್ಥಾಯ ನಮಃ, ಲಂಕಾಪುರವಿದಾಹಕಾಯ ನಮಃ, ಸುಗ್ರೀವದೀಪಾಯ ನಮಃ, ಧೀರಾಯ ನಮಃ, ಶೂರಾಯ ನಮಃ, ದೈತ್ಯಕುಲಾಂತಕಾಯ ನಮಃ, ಸುರಾರ್ಚಿತಾಯ ನಮಃ, ಮಹಾತೇಜಸೇ ನಮಃ, ರಾಮದೂತಾಭಿಷಿಕ್ತಾಯ ನಮಃ, ಕಾಮರೂಪಿಣೇ ನಮಃ, ಪಿಂಗಳಾಕ್ಷಾಯ ನಮಃ, ವಾಗ್ಭಿಮೈನಾಕಪೂಜಿತಾಯ ನಮಃ, ಕಮಲೀಕೃತಮಾರ್ದಂಡಮಂಡಲಾಯ ನಮಃ, ಶಬರಿವಾಸಿ ಆಂಜನೇಯಾಯ ನಮಃ, ನೀರಾಜನಂ ಕರಿಷ್ಯೆ. ಓಂ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಸಂಪಾದಯಾಮಿ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ರಘುನಾಥಕೀರ್ತನಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ವಾಲ್ಮೀಕಿ ನಾಗಾಕ್ಷಿತಾಂತಕಂ ಅಂಜನಾನಂದನಂ ವೀರಂ ಜಾನಕಿ ಶೋಕನಾಶನಂ ಕಪೀಶಂ ಲೋಕೈಕನಾಥಂ ವಂದೇ ಲಂಕಾ ಭಯಂಕರಂ. ಆಂಜನೇಯಾಯ ನಮಃ. ಮಂಗಳ ನೀರಾಜನಂ ಸಮರ್ಪಯಾಮಿ. ರಾಮಚಂದ್ರಾಯ ನಮಃ. ಓಂ ನೀರಾಜನಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ. ರಕ್ಷ ರಕ್ಷ ಪರಮಾತ್ಮನೇ ನಮಃ.
बोलो श्री रामचंद्र के।
ನಮಸ್ತೆ ಸ್ನೇಹಿತರೆ, welcome to wow Galatta. ರಾಮನ ಭಕ್ತ ಹನುಮನ ಭಜನೆಯೊಂದಿಗೆ ಈ ನಮ್ಮ ಕಮಲಾನಗರದ ಜೈ ಮಾರುತಿ ಮಂದಿರದಿಂದ ಅಯೋಧ್ಯೆ ಮಂತ್ರಾಕ್ಷತೆಯನ್ನು ಹಾಗೂ ಭಾವಚಿತ್ರವನ್ನು ಕರಪತ್ರವನ್ನು ವಿತರಿಸುವಂತಹ ಒಂದು ಕಾರ್ಯಕ್ರಮ ಇಂದಿಗೆ ಅಂದರೆ ಜನವರಿ 1ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಇಲ್ಲಿ ಜೈ ಮಾರುತಿ ದೇವಸ್ಥಾನದಲ್ಲಿ ಆರಂಭಗೊಂಡಿದೆ. ಅದರ ಒಂದು ಕಿರು ನೋಟ ನಾವೀಗ ನೋಡೋಣ.
ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯವನ್ನು ಕೋರುತ್ತಾ, ಜೈಮಾರುತಿ ಆಂಜನೇಯ ಸನ್ನಿಧಿಯಲ್ಲಿ ಶ್ರೀರಾಮನ ಮಂತ್ರಾಕ್ಷತೆಯನ್ನು ಪ್ರತಿ ಮನೆ ಮನೆಗೆ, ಪ್ರತಿ ಕುಟುಂಬಕ್ಕೆ ತಲುಪ್ತಕ್ಕಂಥದ್ದಕ್ಕೆ ಇವತ್ತು ನಮ್ಮೆಲ್ಲ ಹಿರಿಯರು, ಯುವಕರು, ನನ್ನ ಸಹೋದರಿಗಳು ತಾವೆಲ್ಲ ಇಲ್ಲಿ ಏನು ಸೇರಿದ್ದೀರಿ. ಇದು ದೇಶಕ್ಕೋಸ್ಕರ ಶ್ರೀರಾಮನ ಹಲವಾರು ವರ್ಷಗಳ ಶ್ರಮ ಬಲಿದಾನ ಆದಮೇಲೆ ಇವತ್ತು ನಮ್ಮ ದೇಶದಲ್ಲಿ ಏನು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ 22ನೇ ತಾರೀಕು ಉದ್ಘಾಟನೆ ಆಯ್ತಿದೆ. ಬಹುಶಃ ನಮ್ಮೆಲ್ಲ ಹಿಂದೂಗಳು ಪ್ರತಿಯೊಂದು ಕುಟುಂಬಕ್ಕೂ ತಲುಪ್ತಕ್ಕಂಥದ್ದು, ಅದು 2 ಫ್ಲೋರ್ ಇರಲಿ, 3 ಫ್ಲೋರ್ ಇರಲಿ, 5 ಫ್ಲೋರ್ ಇರಲಿ, ಅದನ್ನು ತಲುಪ್ತಕ್ಕಂಥ ಕೆಲಸವನ್ನು ತಾವುಗಳು ನಾವು ಎಲ್ಲರೂ ಒಟ್ಟಾಗಿ ಮಾಡೋಣ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ತಾವುಗಳು ಇದೊಂದು ಶ್ರೇಷ್ಠವಾದ ಕಾರ್ಯಕ್ರಮ. ಇವತ್ತು 2024ನೇ ಜನವರಿ ಮೊದಲನೇ ದಿನ ನಾವು ಆಂಜನೇಯ ಸನ್ನಿಧಿಯಲ್ಲಿ ಸೇರಿ ಈ ತೀರ್ಮಾನವನ್ನು ತಗೊಂಡು ಇವತ್ತು ಸಾಂಕೇತಿಕವಾಗಿ ಒಂದಷ್ಟು ಅಕ್ಷತೆಗಳಿಗೆ ಕೊಟ್ಟು, ತಾವು ಯಾವ ಭಾಗ ಕೊಡ್ತೀವಿ ಅಂತಂದರೆ ನಾವೊಂದು ಭಾಗ ಕೊಡ್ತೀವಿ, ನಮ್ಮ ಮುಖಂಡರು ನಾವು ಭಾಗ ಕೊಡ್ತೀವಿ. ತಾವೆಲ್ಲಿ ಇದು ಅಂತಂದರೆ ನಾವು ಇನ್ನೊಂದು ಕಡೆ ಎಲ್ಲ ಸಹಕಾರವನ್ನು ಮಾಡ್ತೇವೆ. ಅದು ಮಾಡಿದ್ರೆ ಪ್ರತಿಯೊಂದು ಮನೆಗೂ ತಲುಪ್ತಕ್ಕಂಥದ್ದು. ನಾವು 20ನೇ ತಾರೀಕುವರೆಗೂ ಕಾಯೋದು ಬೇಡ, 10ನೇ ತಾರೀಕು ಒಳಗಡೆ ಇದೆಲ್ಲ ಸಂಪೂರ್ಣವಾಗಿ ಅದು ರಾಜಾಜಿನಗರ ಇರ್ಬೋದು, ರಾಮೇಶ್ವರ ಇರ್ಬೋದು, ಅದರೊಳಗಡೆ ಸಂಪೂರ್ಣವಾಗಿ ಮುಗಿಬೇಕು ಅಂತಕ್ಕಂಥದ್ದನ್ನ ನಾನು ನನ್ನ ಎಲ್ಲ ಮುಖಂಡರುಗಳಿಗೆ, ಬೂತ್ ಮಟ್ಟದ ಮುಖಂಡರುಗಳಿಗೆ, ಜೊತೆಗೆ ನನ್ನ ಜೊತೆಲಿರ್ತಕ್ಕಂಥ ವಿಭಿನ್ನ ಕಚೇರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು 100 ಜನ ಈ ಬೋರ್ವೆಲ್ ನೀರು ಬಿಡ್ತಕ್ಕಂಥವ್ರು ಪ್ರತಿ ಮನೆ ಮನೆಗೆ ಬೋರ್ವೆಲ್ ನೀರು ಬಿಡ್ತಕ್ಕಂಥವ್ರೆ 100 ಜನ ನನ್ನ ಕಚೇರಿನಲ್ಲಿ ಕೆಲಸ ಮಾಡೋರೆಲ್ಲ ನನ್ನ ಮುಖಂಡರುಗಳೇ. ಒಂದೊಂದು ಬೂತ್ ನೋಡ್ಕೊಂತಾರೆ ಅವರು, 100 ಜನನೂ ಒಂದೊಂದು ಬೂತ್ನ ನೋಡ್ಕೊಂತಾರೆ. ಒಂದು ಬೂತು 2 ಬೂತು ಅವರೇ ಚುನಾವಣೆ ಬಂದಾಗ ನೋಡ್ಕೊತಕ್ಕಂಥದ್ದು ಅವರೇ. ಅದಕ್ಕೆ ಇಲ್ಲಿ ಪೂಜೆ ಮುಗಿಸಿ ಇಲ್ಲಿಂದ ಇವತ್ತು ಪ್ರಾರಂಭ ಮಾಡೋಣ. ನಾಗಪುರ ವಾರ್ಡಲ್ಲೂ ಅಲ್ಲೂ ಶ್ರೀರಾಮನ ದೇವಸ್ಥಾನದಲ್ಲಿ ಅಲ್ಲೂ ಒಂದು 10 ನಿಮಿಷ ಹೋಗ್ಬಿಟ್ಟು ಅಲ್ಲೂ ಕರೆದಿದ್ದಾರೆ. ಸಂಘಟನೆಗೆ ಸಂಬಂಧಪಟ್ಟ ಎಲ್ಲ ಹಿರಿಯರನ್ನು ಅಲ್ಲೂ ಪೂಜೆಗೆ ಕರೆದಿದ್ದಾರೆ. ಅಲ್ಲೂ ಇವತ್ತೇ ಪ್ರಾರಂಭ ಮಾಡೋಣ, ನನ್ನ ಕಚೇರಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಸದಸ್ಯರು ನಾಳೆ ಬರ್ತೀರಿ, ನೀವು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ಇದೊಂದು ಶ್ರೇಷ್ಠವಾದ ಕಾರ್ಯಕ್ರಮ. ನೂರಾರು ವರ್ಷದ ಒಂದು ಶ್ರಮ, ಹಿಂದೂಗಳ ಶ್ರಮ, ಹಲವಾರು ಬಲಿದಾನಗಳಿಂದ ಇವತ್ತು ಏನು ಪ್ರಧಾನಿ ನರೇಂದ್ರ ಮೋದಿಜಿಯವರ ಮತ್ತು ಹಿರಿಯರ ಒಂದು ಶ್ರಮದಿಂದ ಏನಾಗಿದೆ, ನಾವು ಪ್ರತಿ ಮನೆಗೆ ತಲುಪ್ತಕ್ಕಂಥದ್ರಲ್ಲಿ ನಾನು ಭಾಗಿಯಾಗಿದ್ದೇನೆ. ಇವತ್ತು ತಾವೆಲ್ಲ ಕೂರು ಕಾಶಿ ಶ್ರೀರಾಮನ ಬಗ್ಗೆ ಹಿತವಚನವನ್ನು ಹೇಳಿದ್ದೀರಿ. ಆ ಮಂತ್ರಾಕ್ಷತೆಯನ್ನು ಕೊಡ್ತಕ್ಕಂಥದ್ರಲ್ಲಿ ಇದೊಂದು ಅತ್ಯಂತ ಪವಿತ್ರವಾದ ಕಾರ್ಯ ಅಂತಕ್ಕಂಥದ್ದು ನಾವು ಭಾವಿಸಿರೋದು. ನಾವು ನಿಮ್ಮ ಜೊತೆಯಲ್ಲಿ ಭಾಗಿಯಾಗಿ ಮನೆ ಮನೆಗೆ ಕೊಡ್ತಕ್ಕಂಥದ್ದು ಮಾಡ್ತೀವಿ. ಇಲ್ಲಿ ನಮ್ಮ ಮುಖಂಡರುಗಳು ಏನಿದ್ದೀರಾ, ಒಂದೊಂದು ಕಡೆ ಜವಾಬ್ದಾರಿಯನ್ನು ತಗೊಂಡು ಅಲ್ಲಿ ಇವತ್ತಿಂದಲೇ ಪ್ರಾರಂಭ ಆಗಲಿ, ಇವತ್ತಿಂದಲೇ ಪ್ರಾರಂಭ ಆಗಿ 10ನೇ ತಾರೀಕು ಒಳಗಡೆ ಸಂಪೂರ್ಣವಾಗಿ ಎಲ್ಲ ಮನೆಗೆ ತಲುಪ್ತಕ್ಕಂಥದ್ದಕ್ಕೆ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಹೇಳಿ, 21, 22 ಶ್ರೀ ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣ, ನಮ್ಮ ನಾಗಪುರ ವಾರ್ಡ್ನಲ್ಲಿರ್ತಕ್ಕಂಥ ಒಂದು ಕ್ರೀಡಾಂಗಣದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ. ಒಂದು 50,000 ಜನ ಸೇರಬೇಕು. 2 ದಿನ 24 ಗಂಟೆನೂ ಅಲ್ಲಿ ಪೂಜೆ ಪುರಸ್ಕಾರ ಹೋಮಗಳನ್ನು ನಡಿಬೇಕು. ಮತ್ತು ಅಲ್ಲೇ ಲೈವಲ್ಲಿ ಅಲ್ಲಿ ಉದ್ಘಾಟನೆ ಆಗ್ತಕ್ಕಂಥ ಕಾರ್ಯಕ್ರಮ ಇದಾದಮೇಲೆ ಸುಮಾರು 1,108 ಕಳಶಗಳನ್ನು ಹೊತ್ತ ಮಹಿಳೆಯರು ಆಂಜನೇಯನಿಗೆ, ಮಹಾಲಕ್ಷ್ಮಿ ಲೇಔಟಲ್ಲಿರ್ತಕ್ಕಂಥ ಆಂಜನೇಯನಿಗೆ ಅಲ್ಲಿ ಅಭಿಷೇಕ ಮಾಡ್ತಕ್ಕಂಥದ್ದು ಅಂತ ಒಂದು ಕಾರ್ಯಕ್ರಮ ಫಿಕ್ಸ್ ಮಾಡಿದ್ವಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಶ್ವತ್ಥ ಮಹಾಸಭಾ ಮಹಾಲಕ್ಷ್ಮಿ ಲೇಔಟ್ ಅಂತ ಕೇಳಿದ್ರಿ, ದುಡ್ಡು ಕೊಟ್ಟಂತ ಮಾಡ್ಕೊಳ್ಳೋಂಥ ದೊಡ್ಡ ಕಾರ್ಯ ಅಂತಕ್ಕಂಥದ್ದಕ್ಕೆ ಆ ಕಾರ್ಯಕ್ರಮಕ್ಕೂ ಹೋಗಿ ಇಲ್ಲಿ ನಾವು ನಾಳೆ ಸಂಪೂರ್ಣವಾಗಿ ಯಾವ ರೀತಿ ಕಾರ್ಯಕ್ರಮ ರೂಪಿಸಿದ್ದಾರೆ ನಾಳೆ ಎಲ್ಲೋ ಮೀಟಿಂಗ್ ಮಾಡಿಬಿಟ್ಟು ಮತ್ತೆ ತಮಗೆ ತಿಳಿಸ್ತೀವಿ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ನಾವು ಸೇರಿ, ಯಾಕಂದ್ರೆ ನಾವೆಲ್ಲರೂ 22ನೇ ತಾರೀಕಲ್ಲಿ ತಲುಪೋಕೆ ಸಾಧ್ಯ ಇಲ್ಲ, ಮತ್ತೊಂದು ದಿನ ನಾವು ಹೋಗೋಣ. ಇಲ್ಲಿ ಅಲ್ಲೇನು ನಡೀತಾ ಇದೆ, ನಾವು ಪೂಜೆ ಪುರಸ್ಕಾರಗಳನ್ನು ಇಲ್ಲಿ ಬೆಂಗಳೂರಿನಲ್ಲಿ ಒಂದು ಕಡೆ ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಅದು 50,000 ಜನ ಬರಲಿ, ಎಲ್ಲರನ್ನೂ ಕರೀತಾ ಇದ್ದೀವಿ. ಅವತ್ತು ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಪುರಸ್ಕಾರ ಆಗಬೇಕು. ಈಗಾಗಲೇ ಪ್ರಧಾನಿಯವರು ಕರೆ ಕೊಟ್ಟಂಗೆ 14ನೇ ತಾರೀಕಿಂದಲೇ ದೇವಸ್ಥಾನ ಕ್ಲೀನ್ ಮಾಡ್ತಕ್ಕಂಥದ್ದು ಇರ್ಬೋದು, ಪೂಜೆ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ನಮ್ಮ ಮುಖಂಡರುಗಳು ಅವರವರ ಮನೆ ಹತ್ರ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ಪಾಲ್ಗೊಳ್ಳಬೇಕು. ಇದೊಂದು ದೊಡ್ಡ ಹಬ್ಬವನ್ನಾಗಿ 14ನೇ ತಾರೀಕಿಂದಲೇ ಇನ್ನೂ ಹೆಚ್ಚಿನ ಒತ್ತನ್ನು ಕೊಟ್ಟು ಆಚರಣೆ ಮಾಡೋಣ. 21, 22 ಅಲ್ಲೆಷ್ಟು ವಿಜೃಂಭಣೆಯಿಂದ ನಡೀತದೆ, ನಾವು ಅಷ್ಟೇ ವಿಜೃಂಭಣೆಯಿಂದ ಇಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿರ್ತಕ್ಕಂಥ ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣದಲ್ಲಿ ತಾವೆಲ್ಲರೂ ತಾವು ತಮ್ಮ ಕುಟುಂಬ.
ಎಲ್ರಿಗೂ ಅದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನ ಹೇಳಿ ಮತ್ತೊಮ್ಮೆ ಇಲ್ಲಿ ಜಯಮಾರುತಿ ಆಂಜನೇಯ ದೇವಸ್ಥಾನದಲ್ಲಿ ನಮ್ಮ ಹಿರಿಯರ ಜೊತೆ ನನಗೂ ಕೆಲವು ಹಿರಿಯರು, ನಮ್ಮ ಯುವಕರು, ಸಹೋದರಿಯರು, ತಾಯಂದಿರು ಜೊತೆ ಸೇರೋದಕ್ಕೆ ತಾವೇನು ಅವಕಾಶ ಮಾಡಿಕೊಡ್ತಿದ್ರೆ ಹಿರಿಯರಿಗೆ ನಿಮ್ಮೆಲ್ರಿಗೂ ನಮನಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇನ್ನೂ ಅನೇಕ ಕಾರ್ಯಕರ್ತರು ನಾವೆಲ್ಲ ಬಂದಿದ್ದೀವಿ. ಸಮಯದ ಅಭಾವ ಇರೋದ್ರಿಂದ ಪರಿಚಯನ ಮಾಡಲಿಕ್ಕಾಗಲ್ಲ. ಇಲ್ಲಿ ನೆರೆದಿರುವಂಥ ಎಲ್ರಿಗೂ ರಾಮ ಭಕ್ತರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಮತ್ತೆ ಕೋರ್ತೀನಿ. ಹಾಗೆ ಈಗ ಪೂಜೆ ಇರುತ್ತೆ. ಪೂಜೆ ನಂತರ ಮಂತ್ರಾಕ್ಷತೆಯನ್ನು ಹಂಚುವಂಥ ಸಾಂಕೇತಿಕವಾದ ಕಾರ್ಯಕ್ರಮವನ್ನು ನಾವು ಮುಂದುವರಿಸೋಣ. ಎಲ್ಲರಿಗೂ ಧನ್ಯವಾದ. ಜೈ ಶ್ರೀರಾಮ್.
ರಾಮ ಪ್ರತಿಷ್ಠಾಪನಕಾಲೇ ಸರ್ವ ನಿರ್ವಿಘ್ನಪೂರ್ವಕ ರಾಮ ಪ್ರತಿಷ್ಠಾನ ಅನುಕೂಲತಾ ಸಿದ್ಧಿರಸ್ತು. ಸಮಸ್ತ ಭಕ್ತಜನಾನಾಂ ಅನುಕೂಲ ಪ್ರಾಪ್ತಿಯಾಗಲಿ, ಒಳ್ಳೆಯದಾಗಲಿ ಕೊಟ್ಟಿದ್ದೇನೆ, ಒಳ್ಳೆಯದಾಗಲಿ, ಮಂಗಳ. ಅಧಿಕಾರ ಕೊಟ್ಟಿದ್ದೇನೆ ನನಗೆ. ಸರ್ವ ಅರಿಷ್ಟ ನಿವಾರಣಪೂರ್ವಕ ಸಕಲ ಗ್ರಹೇ ರಾಮ ಪ್ರತಿಷ್ಠಾಪನಾ ಅನುಗ್ರಹದ ಸಿದ್ಧ್ಯರ್ಥೆ ಅದ್ಯ ದಿನ ಆಂಜನೇಯ ಸನ್ನಿಧೋ ವಿಶೇಷ ವಿತರಣ ಅಕ್ಷತ ಪೂಜಾ ಪುನಃ ಪತ್ರಿಕಾ ಪೂಜಾರಾಧನ ಆಚಾರ್ಯ ಮುಖೇನ ಕರಿಷ್ಯೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿ ನಮತ ರಾಕ್ಷಸಾಂತಕಂ. ರಾಮ ಎಲ್ಲಿರ್ತಾನೋ ಅಲ್ಲಿ ಆಂಜನೇಯ ಇದ್ದೇ ಇರ್ತಾನೆ, ಆಂಜನೇಯ ಎಲ್ಲಿರ್ತಾನೆ ಅಲ್ಲಿ ಮಾರುತಿ ಇದ್ದೇ ಇರ್ತಾನೆ. ಹಾಗಾಗಿ ಎಲ್ಲರಿಗೂ ಅನುಗ್ರಹ ಆಗಲಿ. ಅರ್ಚನೆಯನ್ನು ಮಂಗಳಾರತಿ ಮಾಡಿಕೊಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಸ್ನೇಹಿತರೆ, ಅಯೋಧ್ಯೆಯಿಂದ ಬಂದಂತಹ ಪವಿತ್ರ ಮಂತ್ರಾಕ್ಷತೆಯನ್ನು ಹಾಗೂ ಭಾವಚಿತ್ರವನ್ನು, ಕರಪತ್ರವನ್ನು ಎಲ್ಲರ ಮನೆ ಮನೆಗೂ ಕೊಡುವಂತಹ ಒಂದು ಉದ್ಘಾಟನೆ ಸಮಾರಂಭ ಎಲ್ಲ ಕಡೆ ಭಾರತದಾದ್ಯಂತ ಎಲ್ಲ ಕಡೆ ಚಾಲನೆ ಆಗಿದೆ ಇವತ್ತು, ಅಂದರೆ 1ನೇ ತಾರೀಕಿನಿಂದ. ಹಾಗಾದರೆ ರಾಮನ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳ್ಕೊಳ್ಳೋದ್ರಿಂದ ತಪ್ಪೇನಿಲ್ಲಲ್ಲ. ಶ್ರೀರಾಮನ ಬಗ್ಗೆ ಹೇಳ್ತಾ ಇದ್ದರೆ ಸಮಯ ಖಂಡಿತ ಹೋಗೋಗ್ಬಿಡುತ್ತೆ. ಜೊತೆಗೆ ತಿಳ್ಕೊಳ್ಳೋದಂತೂ ತುಂಬಾ ಇದೆ. ಆದರೆ ಕೆಲವೊಂದು ಮಾಹಿತಿಗಳನ್ನು ಇಲ್ಲಿ ನಮ್ಮ ಹಿರಿಯರು ಹೇಳ್ತಿದ್ದಾರೆ. ಬನ್ನಿ ಈಗ ನಾವು ಅದನ್ನು ಕೇಳೋಣ.
14 ವರ್ಷನೂ ಕೂಡ ಭರತ ರಾಮನ ಬಗ್ಗೆ ಇಟ್ಟಂಥ ಒಂದು ಭಾವನೆ ಏನಿತ್ತು, ಪ್ರೀತಿ ವಿಶ್ವಾಸ ಏನಿತ್ತು, ಅದನ್ನು ಕಾಪಾಡಿಕೊಂಡು ಶ್ರೀರಾಮಚಂದ್ರನ್ಗೆ ಹೇಳ್ದ, ನೀನು ಕಾಡ್ಗೆ ಹೋಗಬೇಡ, ನೀನು ಬಂದು ನೀನು ಇಲ್ಲೇ ಆಳಬೇಕು ಅಂತ ಹೇಳ್ದ. ಆದರೆ ತಂದೆಯ ವಚನ ಶ್ರೀರಾಮಚಂದ್ರ ಪಾಲಿಸ್ಬೇಕಾಗಿತ್ತು. ಅದಕ್ಕೆ ಹೇಳ್ದ, ಇಲ್ಲ ನೀನೇ ಹೋಗು, ನಾನು 14 ವರ್ಷ ವನವಾಸ ಮಾಡಿದ್ಮೇಲೆ ನಾನು ಬರ್ತೀನಿ ಅಂತ ಹೇಳ್ದ. ಆದರೆ ನೋಡಿ, ಭರತ ಎಷ್ಟು ಒಂದು ಗೌರವ, ಶ್ರದ್ಧಾ, ಭಕ್ತಿ ಇತ್ತು ಅಂದರೆ ಶ್ರೀರಾಮಚಂದ್ರನ ಪಾದುಕೆಗಳನ್ನು ತಂದು ನಾರು ಮಾಡಿ ಉಟ್ಕೊಂಡು ಅವನು ಯಾವುದೇ ಭೋಗದ ಒಂದು ವಿಲಾಸದಲ್ಲಿ ಇರಲಿಲ್ಲ. ಅವನು ಭಕ್ತಿಯಿಂದ ಶ್ರದ್ಧೆಯಿಂದ ವ್ರತ ಮಾಡೋ ರೀತಿಯಲ್ಲಿ 14 ವರ್ಷ ಆಳ್ದವನು. 14ನೇ ವರ್ಷ ಮುಗಿದ ಮೇಲೆ ಶ್ರೀರಾಮಚಂದ್ರ ವಾಪಸ್ ಬರಬೇಕಾದ್ರೆ ಅಷ್ಟೇ ಇದನ್ನು ಪೂಜೆ ಮಾಡ್ತಾ ಇದ್ದ ಆ ಪಾದುಕೆಗೆ. ಇನ್ನೇನು ಕ್ಷಣಗಳಿದೆ, ಬರ್ತಾನೆ ಶ್ರೀರಾಮಚಂದ್ರ, ಅವನಿಗೆ ಒಪ್ಪಿಸ್ಬೇಕು, ಅವನ ಹೆಸರಲ್ಲಿ ಅವನ ಪಾದಕ್ಕೆ ಮೇಲೆ ಆ ಪಾದುಕೆ ಇಟ್ಕೊಂಡು ಭಕ್ತಿಯಿಂದ 14 ವರ್ಷ ಆಳ್ದ. ಎಂಥ ಒಂದು ತ್ಯಾಗಮಯಿ ಭಾರತ ಭರತ ಅಂತವನು ಬರಬೇಕಾದ್ರೆ ಶ್ರೀರಾಮಚಂದ್ರನು ಕೂಡ 14 ವರ್ಷ ವನವಾಸ ಮಾಡಿದ್ದು ಎಲ್ಲ ದುಷ್ಟರ ಸಂಹಾರ, ರಾಕ್ಷಸ ಸಂಹಾರ ಆಯಿತು, ದುಷ್ಟರ ಸಂಹಾರ ಆಯಿತು. ಅದಾದಮೇಲೆ ರಾವಣನ ಸಂಹಾರ ಆದಮೇಲೆ ವಿಭೀಷಣಿಗೆ ಪಟ್ಟಾಭಿಷೇಕ ಮಾಡೋಕ್ಕೋಸ್ಕರ ಆ ಶ್ರೀ ಲಂಕಾಗೆ ಹೋಗ್ತಾರೆ. ಆ ಲಂಕಾದ ವೈಭವ ನೋಡಿ ಲಕ್ಷ್ಮಣ ಹೇಳ್ತಾನೆ, ಅಣ್ಣ ಇಲ್ಲೇ ಇದ್ಬಿಡ್ಬೋದಲ್ಲ ನಾವು, ಎಷ್ಟು ಚೆನ್ನಾಗಿದೆ. ಲಕ್ಷ್ಮಣ ಹೇಳ್ತಾನೆ, ಎಷ್ಟು ಸುಂದರವಾಗಿದೆ ಲಂಕಾ, ಇಲ್ಲೇ ಇದ್ಬಿಡೋಣ ನಾವು. ಅದಕ್ಕೆ ಆಗ ಒಂದು ಮಾತು ಹೇಳ್ತಾನೆ ಶ್ರೀರಾಮಚಂದ್ರ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಅಂದರೆ ತಾಯಿಯೇ ಮತ್ತೆ ನಮ್ಮ ಜನ್ಮ ಕೊಟ್ಟ ಸ್ಥಳ ಸ್ವರ್ಗಕ್ಕಿಂತ ಮಿಗಿಲಾದ್ದು, ನಾ ಅಲ್ಲೇ ಹೋಗಬೇಕು. ಆಂಜನೇಯಿಂದ ಹೇಳಿ ಕಳಿಸ್ತಾನೆ, ಭರತ ಯಾವ ಒಂದು ಪರಿಸರದಲ್ಲಿದ್ದಾನೆ ಅವನ ಭಾವನೆ ಅರ್ಥ ಮಾಡ್ಕೊಂಡು ಬಾ. ಅರೆ ಅವನು ಆಂಜನೇಯ ಬಂದು ನೋಡಿದಾಗ ಭರತ 14 ವರ್ಷದ ಹಿಂದೆ ಯಾವ ಭಾವನೆ ಇತ್ತು, ಅಣ್ಣ ಅಂತ ಹೇಳಿ ಶ್ರೀರಾಮಚಂದ್ರ ಅಂದರೆ ಅದೇ ಭಾವನೆ ಇತ್ತು. ಹಾಗಾಗಿ ಶ್ರೀರಾಮಚಂದ್ರ ವಾಪಸ್ ಬರ್ತಾನೆ. ಶ್ರೀರಾಮಚಂದ್ರನ ಸ್ವಾಗತ ಅತ್ಯಂತ ವೈಭವೋತ್ಕರ. ಆ ರೀತಿ ಯಾಕೆಂದರೆ ಶ್ರೀರಾಮಚಂದ್ರ ಬಂದ ವಾಪಸ್ಸು 14 ವರ್ಷ ವನವಾಸ ಮುಗಿಸ್ಕೊಂಡು ಅಂತ. ಆ ರೀತಿ ನಮಗೂ.
ಕೂಡ ಶ್ರೀರಾಮಚಂದ್ರನ ದೇಗುಲದಲ್ಲಿ ಶ್ರೀರಾಮಚಂದ್ರ ಬರ್ತಾನೆ ಅನ್ನುವಂಥ ಒಂದು ಸಂತೋಷ, ಆನಂದ ಇದೆ ನಮಗೆ. ಈ ಕ್ಷಣದಲ್ಲಿ ನಮ್ಮ ಭಾಗ್ಯ ಅಂತ ಅನ್ಕೊಂಡು ನಮ್ಮ ಭಾಗ್ಯ ಇದು. ಯಾಕೆಂದ್ರೆ ಶ್ರೀರಾಮಚಂದ್ರ ದಶಾವತಾರದಲ್ಲಿ 7ನೇ ಅವತಾರ. ಅವನು ಪರಮಾತ್ಮ. ಅವನು ಬೇಕಾದ್ರೆ ಮನಸ್ಸು ಮಾಡಿದರೆ ಎಲ್ಲವನ್ನೂ ಕೂಡ ಮನಸ್ಸಿಂದಾನೇ ಅವನು ಮಾಡ್ಬೋದಾಗಿತ್ತು. ಅವನು ಕ್ಷಣದಲ್ಲಿ ಹೇಳ್ಬೋದಾಗಿತ್ತು, ರಾವಣನ ಸಂಹಾರ ಆಗಬೇಕು, ರಾವಣ ಸಂಹಾರ ಆಗೋದು. ಆದರೆ ಅವನು ಮಾಡಲಿಲ್ಲ. ಯಾಕೆಂದರೆ ಶ್ರೀರಾಮ ಅವತಾರ, ಶ್ರೀರಾಮಚಂದ್ರನ ಅವತಾರ, ಕೃಷ್ಣಾವತಾರ, ಈ ಎರಡೂ ಅವತಾರಗಳು ಪೂರ್ಣ ಅವತಾರ ಅಂತ ಕರೀತಾರೆ. ಪೂರ್ಣಾವತಾರ ಅಂತ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಜೊತೆಗಿದ್ದು ನಾವು ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿ ಬದುಕಬೇಕು, ಸಮಾಜಕ್ಕೋಸ್ಕರ ಯಾವ ರೀತಿ ಬದುಕಬೇಕು ಅದು ಗೊತ್ತಾಗಲಿ, ಆ ಕರ್ತವ್ಯದ ಭಾವನೆ ಅರ್ಥ ಆಗಬೇಕು. ಶ್ರೀರಾಮಚಂದ್ರನೇ ಮನಸ್ಸು ಮಾಡಿದರೆ ಶ್ರೀರಾಮಚಂದ್ರ ರಾವಣನ ಅಲ್ಲೇ ನಿನ್ನ ತಾಯಿ ಅಂತ ಹೇಳ್ಬಿಟ್ಟು ಸತ್ತೋಗಿರ್ತಾರೆ. ಯಾಕೆಂದರೆ ಪರಮಾತ್ಮ ಅವನು. ಆದರೆ ಹಂಗೆ ಮಾಡಲಿಲ್ಲ ಅವನು. ಹೋರಾಟ ಮಾಡಬೇಕು, ಯುದ್ಧ ಮಾಡಬೇಕು ಅಂತ ಮಾಡ್ತಾನೆ. ಶ್ರೀರಾಮಚಂದ್ರನ ಮರ್ಯಾದಾ ಪುರುಷೋತ್ತಮ ಅಂತ ಕರೀತಾರೆ. ಎಲ್ರನ್ನೂ ಕರೆಯಲ್ಲ ಹಂಗೆ, ಎಲ್ರನ್ನೂ ಕರೆಯಲ್ಲ, ಮರ್ಯಾದಾ ಪುರುಷೋತ್ತಮ ಅಂತ ಹೇಳ್ತಾರೆ. ಅಂದರೆ ಯಾವ ರೀತಿ ಅವನು ಉತ್ತಮ ಮಗ ಅಂತ ಅನ್ಸ್ಕೊಂಡ, ಉತ್ತಮ ಗಂಡ ಅಂತ ಅನ್ಸ್ಕೊಂಡ, ಉತ್ತಮವಾದ ಸ್ನೇಹಿತ ಅಂತ ಅನ್ಸ್ಕೊಂಡ, ಉತ್ತಮವಾದ ಶತ್ರು ಅಂತ ಅನ್ಸ್ಕೊಂಡ. ಶತ್ರುನು ಗೌರವದಿಂದ ಕಾಯ್ತಾನೆ. ನೋಡು, ರಾವಣನ ಸಂಹಾರ ಆದಮೇಲೆ ಅವ್ರಿಗೆಲ್ಲ ಹೇಳಿ ಕಳಿಸ್ತಾನೆ, ಉತ್ತರ ಕ್ರಿಯೆ ಎಲ್ಲ ತುಂಬ ಚೆನ್ನಾಗಿ ಮಾಡಿ ಅಂತ ಹೇಳ್ತಾನೆ. ಆ ರೀತಿ ಅವನು ಉತ್ತಮ ಶತ್ರುನು ಕೂಡ, ಉತ್ತಮವಾದ ಸ್ನೇಹಿತ, ಉತ್ತಮವಾದ ಗಂಡ, ಉತ್ತಮವಾದ ತಂದೆ. ಅಂದರೆ ಎಲ್ಲ ಒಂದು ಸಮಾಜದಲ್ಲಿ ರಾಜನಾಗಿ ರಾಮರಾಜ್ಯ ಮಾಡಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ರಾಮರಾಜ್ಯದಲ್ಲಿ ಪಶು ಪಕ್ಷಿಗಳಿಂದ ಹಿಡಿದು ಗಿಡ ಮರಗಳಿಂದ ಹಿಡಿದು ಎಲ್ಲರೂ ಕೂಡ ಸುಖವಾಗಿದ್ದರಂತೆ. ಉತ್ತಮವಾದ ಯೋಚನೆ ಬರ್ತಾ ಇತ್ತಂತೆ. ಮಾನಸಿಕವಾಗಿ ನೆಮ್ಮದಿ ಇತ್ತಂತೆ. ಯಾಕೆ ಅಂತ ಹೇಳಿದ್ರೆ ಶ್ರೀರಾಮಚಂದ್ರನ ರಾಜ್ಯಭಾರ ಆ ರೀತಿ ಇತ್ತು. ಅದಕ್ಕೆ ಶ್ರೀರಾಮಚಂದ್ರನ ರಾಮರಾಜ್ಯ ಮಾಡ್ತೀವಿ ಅಂತ ಹೇಳಿದ್ರೆ ಏನು ಅಂದರೆ ಆ ರೀತಿ ಉತ್ತಮವಾದ ಆಡಳಿತ, ರಾಜನಾಗಿ ಅವನು ಉತ್ತಮವಾಗಿದ್ದ. ಹಾಗಾಗಿ ಅವನ್ನ ಮರ್ಯಾದಾ ಪುರುಷೋತ್ತಮ ಅಂತ ಕರೀತಾರೆ.
ಮರ್ಯಾದಾ ಪುರುಷೋತ್ತಮ ಅಂತ ಅಂದರೆ ಉತ್ತಮ ಪುರುಷರಲ್ಲಿ ಉತ್ತಮವಾಗಿರುವಂಥ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ. ಅವನ ಜೊತೆಗಿದ್ದು ಶತ್ರುಘ್ನ ಅವನಿಂದನೂ ನಮಗೆ ಪಾಠ. ಶತ್ರುಘ್ನ ಶತ್ರುಗಳನ್ನು ಗೆಲ್ಲುವಂಥ ಸಾಮರ್ಥ್ಯ ಇದ್ದಂಥ ಶತ್ರುಘ್ನ. ಭರತ ಸೋದರ ಒಂದು ವಾತ್ಸಲ್ಯ ಏನಿದೆ, ಸೋದರ ಭಾವನೆ, ಸೋದರರು ಅಂದರೆ ರಾಮ ಲಕ್ಷ್ಮಣ ಇದ್ದಂಗೆ ಇರಬೇಕು ಅಂತ ಹೇಳ್ತಾರೆ. ಎಲ್ಲವನ್ನೂ ತ್ಯಾಗ ಮಾಡ್ದ ಅವನು. ಶ್ರೀರಾಮಚಂದ್ರನೇ ರಾಜ ಆಗಬೇಕು, ನಾನಲ್ಲ ಅಂತ ಅವನ ತಾಯಿನ ಬೈದ. ಯಾರು ಹೇಳಿ ನನಗೆ ರಾಜ್ಯ ಆಳು ಅಂತ ಹೇಳ್ತೇನೆ, ಶ್ರೀರಾಮಚಂದ್ರ ಆಗಬೇಕಾಗಿತ್ತು ಅಂತ ಹೇಳಿ ತಾಯಿನೂ ಬೈದ. ಶ್ರೀರಾಮಚಂದ್ರನೇ ಅವನಿಗೆ ಸಮಾಧಾನ ಮಾಡ್ದ. ನೋಡಿ, ಶ್ರೀರಾಮಚಂದ್ರ ವನವಾಸ ಎಲ್ಲ ಮಾಡಿ ಬಂದ ಮೇಲೆ ಮೊದಲು ನಮಸ್ಕಾರ ಮಾಡಿದ್ದು ಕೈಕೇಯಿಗೆ. ಕೈಕೇಯಿಗೆ ನಮಸ್ಕಾರ ಮಾಡಿದ್ದು ಅಂದರೆ ಯಾವುದೇ ದ್ವೇಷ ಭಾವನೆ ಇಟ್ಕೊಂಡಿಲ್ಲ, ಯಾವುದೇ ದ್ವೇಷ ಭಾವನೆ ಇಲ್ಲ. ಆ ರೀತಿ ನಮ್ಮ ರಾಮರಾಜ್ಯದಲ್ಲಿ ಶ್ರೀರಾಮಚಂದ್ರ ಮರ್ಯಾದಾ ಪುರುಷೋತ್ತಮ. ನಮ್ಮೆಲ್ಲರಿಗೂ ಕೂಡ ಸಮಾಜದ ಬದುಕು ಯಾವ ರೀತಿ ಇರಬೇಕು. ಸಮಾಜ ಅಂದರೆ ದೇವರೇ, ಸಮಾಜ ಸೇವೆ ಅಂದರೆ ದೇವರ ಸೇವೆ, ಭಗವಂತನ ಸೇವೆ ಇದ್ದಂಗೆ. ಹಿರಿಯರ ಸೇವೆ ಮಾಡುವಂಥದ್ದು, ತಾಯಿ ಸೇವೆ ಮಾಡುವಂಥದ್ದು ಭಗವಂತನ ಸೇವೆ. ಅದಕ್ಕೆ ನಾವೆಲ್ಲ ವಿಹಿತ ಕಾರ್ಯಗಳನ್ನು ಮಾಡಬೇಕಾದ್ರೆ ಯಾವುದೇ ಒಳ್ಳೆಯ ಕಾರ್ಯ ಮಾಡಲಿ, ಕೃಷ್ಣನಿಗೆ ಅರ್ಪಣೆ ಮಾಡಬೇಕು, ಕೃಷ್ಣಾರ್ಪಣ. ಲಕ್ಷ್ಮಣ ತನ್ನೆಲ್ಲ ಆಗ ತಾನೇ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ, ಭರತ, ಶತ್ರುಘ್ನ ಎಲ್ರಿಗೂ ಮದುವೆ ಆಗಿತ್ತು ಸಮಯ. ಇಂಪಾನಿ ಕಾಡ್ಬೋದು, ನಾನ್ಯಾಕೆ ಬರಬೇಕು ಅಂತ ಹೇಳ್ಬೋದಾಯಿತು. ಆದರೆ ಅವನು ತ್ಯಾಗ ಮಾಡ್ದ. 14 ವರ್ಷ ಶ್ರೀರಾಮಚಂದ್ರನ ಜೊತೆಗಿದ್ದ. ಅವರ ಹೆಂಡತಿಯರೂ ಕೂಡ ಸೀತಾಮಾತೆಯಿಂದ ಹಿಡಿದು ಎಲ್ಲರೂ ಕೂಡ ಭಕ್ತಿಯಿಂದ ಶ್ರದ್ಧೆಯಿಂದ ಇದ್ದರು. ಅವರು ತ್ಯಾಗ ಮಾಡಿದರು. ಲಕ್ಷ್ಮಣನ ಹೆಂಡತಿ ಎಷ್ಟು ತ್ಯಾಗ ಮಾಡಿದ್ರು, ಶತ್ರುಘ್ನನ ಹೆಂಡತಿ, ಎಲ್ಲರೂ ಕೂಡ ಆ ಒಂದು ವಾಲ್ಮೀಕಿ ಮಹರ್ಷಿಗಳು ಬರೆದಿರುವಂಥ ಕಥಾ ಅದು ಚಂದಮಾಮನಲ್ಲಿ ಬರೆದಿರುವಂಥ ಕಥೆ ಅಲ್ಲ. ಶ್ರೀರಾಮಚಂದ್ರ ಇದ್ದಾಗಲೇ ಮಾಡಿದ್ದು. ಶ್ರೀರಾಮಚಂದ್ರ ಅವತಾರದ ಕಾಲದಲ್ಲೇ ಬರೆದಿದ್ದು. ಇದೊಂದು ವಿಶೇಷ ಇದೆ. ಮುಂಚೆನೇ ಬರೆದಿಟ್ಕೊಂಡಿದ್ರು ಇಲ್ಲ, ಆ ಕಾಲದಲ್ಲಿ ಬರೆದಿದ್ದು ವಾಲ್ಮೀಕಿ ಮಹರ್ಷಿ. ಅಂದರೆ ರಾಮಾಯಣ, ಮಹಾಭಾರತ, ಭಾಗವತ ಇವೆಲ್ಲ ನಮ್ಮ ದೇಶದ ಶ್ರೇಷ್ಠವಾದ ಕೊಡುಗೆ. ಯಾವ ರೀತಿ ಬದುಕಬೇಕು, ಯಾವ ರೀತಿ ಬದುಕು ಸಾರ್ಥಕ ಆಳಬೇಕು, ದೇಶ ಅಂದರೆ ಧರ್ಮದಿಂದ ಆಳಬೇಕು, ಸಮಾಜ ಅಂದರೆ ಧರ್ಮದಿಂದ ಆಳಬೇಕು. ಸಮಾಜದ ಭಕ್ತಿ, ದೇಶದ ಭಕ್ತಿ, ಹಿರಿಯರ ಭಕ್ತಿ ಅಂತಂದರೆ ಜೀವನ ಸಾರ್ಥಕ. ಆ ರೀತಿ ಶ್ರೀರಾಮಚಂದ್ರ ಇವತ್ತಿನ ದಿವಸ ಬರ್ತಾ ಇದ್ದಾನೆ. ಇವತ್ತಿನ ದಿವಸ ಬರ್ತಾ. ನಾವು ಅಯೋಧ್ಯೆಗೆ ಹೋದಾಗ ಇದೆಲ್ಲ ಬಿದ್ದಾಗ, ಆ ಡೂಮ್ ಅದೆಲ್ಲ ಬಿದ್ದಾಗ ನಮಗೆ ಮನಸ್ಸಲ್ಲಿ ಏನೋ ಒಂಥರ ಆತಂಕ ಇತ್ತು. ಆವಾಗ ತಕ್ಷಣ ಮಾರನೇ ದಿವಸ ಪೇಜಾವರ ಶ್ರೀಗಳನ್ನ ನಾವು ಕೇಳಿದ್ವಿ, ತಪ್ಪಾಗೋಯ್ತಲ್ವಾ ಬಿದ್ದಿದ್ದು, ಅದು ಬಿದ್ದೋಯ್ತಲ್ಲ ಅಂತ. ಭಯ, ಏನೋ ಒಂಥರ ಆತಂಕ ಇತ್ತು. ಶ್ರೀರಾಮಚಂದ್ರನ ಆ ಒಂದು ಕಟ್ಟಡದ ಮೇಲೆ ಕಟ್ಟಿರುವಂಥ ಡೂಮ್ ಬಿದ್ದ ಮೇಲೆ ನಮಗೇನೋ ಒಂಥರ ಆತಂಕ ಇತ್ತು ಮನಸ್ಸಿನಲ್ಲಿ. ಕೇಳಲಿಕ್ಕೆ ಪ್ರಶ್ನೆ ಕೇಳಿದ್ವಿ, ತುಂಬ ಜನ ಕೇಳಿದ್ರು. ಪೇಜಾವರ ಸ್ವಾಮಿ ಒಂದು ಮಾತು ಹೇಳಿದ್ರು, ನೀವೇನು ಆತಂಕ ಪಡಬೇಡಿ, ನೀವು ಮಾಡಿರುವಂಥದ್ದು ಉತ್ತಮ ಕಾರ್ಯ. ಯಾಕೆಂದರೆ ಹನುಮಂತನಿಗೆ ರಾವಣ ಬಂದ ಅಂತ ಹೇಳಿದ್ರು. ಹನುಮಂತನಿಗೆ ಶ್ರೀರಾಮಚಂದ್ರ ಬರಬೇಕಾಗಿತ್ತು, ಅವನ ದೇಗುಲ ಇಲ್ಲಿ ಕಟ್ಟಬೇಕಾಗಿತ್ತು, ಅವನ ಆವಾಹನೆ ಆಗಿದೆ, ನಿಮ್ಮೆಲ್ಲರಲ್ಲೂ ಬಂದಿದ್ದಾನೆ ಆಂಜನೇಯ, ಅದಕ್ಕೆ ಆ ಒಂದು ಶಕ್ತಿಯಿಂದ ಆ ಧೂಮನ ಬಿದ್ದಿದ್ದು. ನೀವು ಸಂತೋಷ ಪಡಿ, ಆಂಜನೇಯ ನಿಮ್ಮೊಳಗೆ ಸೇರ್ಕೊಂಡಿದ್ದ, ಅವನೇ ಮಾಡಿಸಿದ್ದು, ನೀವೆಲ್ಲ ಮಾಡಿದ್ದು ಅನ್ನುವಂಥ ಭಾವನೆಯನ್ನು ನಮಗೆ ಆಗ ನಮಗೆ ಧೈರ್ಯ ಬಂತು, ಮನಸ್ಸಿಗೊಂಥರ ಸಂತೋಷ ಆಯಿತು. ಆ ರೀತಿ ಶ್ರೀರಾಮಚಂದ್ರನ ಕೆಲಸ ಮಾಡಿದ್ರೆ, ಶ್ರೀರಾಮಚಂದ್ರನ ಬಗ್ಗೆ ಹೇಳ್ತಾ ಇದ್ರೆ ಹನುಮಂತ ಬಂದು ಸೇರ್ಕೊಳ್ತಾನೆ, ಶಕ್ತಿ ಇಲ್ಲದೇ ಶಕ್ತಿ ಕೊಡ್ತಾನೆ. ಸೊ ಆ ರೀತಿ ಹನುಮಂತನ ದೇವಸ್ಥಾನದಲ್ಲಿ ನಾವು ಇವತ್ತು ಕೂತ್ಕೊಂಡು ಇದೆಲ್ಲ ಮಾಡ್ತಾ ಇದ್ದೀವಿ. ನಮ್ಮ ಅಳಿಲ್ ಸೇವೆ ಅಂತ ಶ್ರೀರಾಮಚಂದ್ರನ ಬಗ್ಗೆ ಮಾಡುವಂಥ ಪ್ರತಿಯೊಂದು ಕಾರ್ಯವೂ ಕೂಡ ಅಳಿಲ್ ಸೇವೆ ಅಂತ ಕರೀತಾರೆ. ಅಳಿಲ್ ಸೇವೆ ಇದ್ದಂಗೆ ಅಂದರೆ ಉತ್ತಮ ಕಾರ್ಯ ಇದು, ಉತ್ತಮ ಕಾರ್ಯ ನಾವು ಮಾಡ್ತಾ ಇರುವಂಥದ್ದು ಒಳ್ಳೆ ಕಾರ್ಯ. ಶ್ರೀರಾಮಚಂದ್ರ ಬರ್ತಾ ಇದ್ದಾನೆ ಅಂತಂದರೆ ಸಂತೋಷ ಆಗಲೇಬೇಕು. ಆ ರೀತಿ ಇವತ್ತಿನ ದಿವಸ ಮಂತ್ರಾಕ್ಷತೆ ಶ್ರೀರಾಮಚಂದ್ರನ ಒಂದು ಪ್ರತಿಷ್ಠಾಪನೆ ಏನಾಗತ್ತೆ, ಅವನ ಆಹ್ವಾನ ಮಾಡೋಕ್ಕೆ, ಅವನನ್ನು ಸ್ವಾಗತ ಮಾಡೋಕ್ಕೆ, ಅವನನ್ನು ಪೂಜೆ ಮಾಡೋಕ್ಕಂತ ನಾವೆಲ್ಲ ತಯಾರಿ ಮಾಡ್ತಾ ಇದ್ದೀವಿ. ಖಂಡಿತ ಶ್ರೀರಾಮಚಂದ್ರನ ಭಗವಂತನ ಆಶೀರ್ವಾದ ಎಲ್ಲರಲ್ಲೂ ಇರುತ್ತೆ. ಒಳ್ಳೆ ಕಾರ್ಯ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ಹೇಳ್ತಾ ಒಂದೆರಡು ಮಾತು ನಾನು ಮುಗಿಸಿದ್ದೀನಿ. ನಾವು ದೊಡ್ಡವರಾಗಿರುವಂಥವ್ರು ಅವರು ಒಂದೆರಡು ಮಾತು.
ಸರಿ, ಹಾಗಿದ್ರೆ ಸ್ನೇಹಿತರೆ, ಮಾಹಿತಿ ಕೊಟ್ಟಿರುವಂಥ ಮಾಹಿತಿ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಮನೆ ಮನೆಗೂ ಮಂತ್ರಾಕ್ಷತೆ, ಅಯೋಧ್ಯೆಯ ಮಂತ್ರಾಕ್ಷತೆ ಬರ್ತಾ ಇದೆ. ಸೊ ನಿಮ್ಮ ಮನೆಗೆ ಬಂತಾ ಇಲ್ವಾ? ಖಂಡಿತ ಹೇಳಿ. ಇಲ್ಲಾಂದರೆ ವೆಯ್ಟ್ ಮಾಡಿ, 15ನೇ ತಾರೀಕುವರೆಗೂ ಈ ಒಂದು ಮಂತ್ರಾಕ್ಷತೆಯ ಒಂದು ಅಭಿಯಾನ ಇರುತ್ತೆ. ಸೊ ವೆಯ್ಟ್ ಮಾಡೋಣ. ನಮ್ಮ ಮನೆಗೆ ಮಂತ್ರಾಕ್ಷತೆಯನ್ನು ಬಂದಾಗ ನಾವು ಅದನ್ನು ಏನು ಮಾಡಬೇಕು ಅಂತ ಈಗಾಗಲೇ ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನು ಹಾಗೆ ಪಾಲಿಸೋಣ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವಾರು ಮಾಹಿತಿಗಳನ್ನು ನಿಮಗಾಗಿ ನಾನು ಹೇಳ್ತಾ ಇದ್ದೀನಿ. ಸರಿ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ನಾನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನಿಮಗೆ ನಮಸ್ಕಾರ ಮತ್ತು ಕೃತಜ್ಞತೆಗಳನ್ನು ಹೇಳ್ತಿರೋದು ನಿಮ್ಮ ರಾಜೇಶ್ವರಿ Wow Galatta ವತಿಯಿಂದ. ಜೈ ಶ್ರೀರಾಮ್.